ಎಲ್ಲರಿಗೂ ನಮಸ್ಕಾರ. ಸರ್ವರಿಗೂ ಆಲೋಕಯಾಂಬ ಲಲಿತೆ ಸಂಚಿಕೆ 5ಕ್ಕೆ ಸ್ವಾಗತ. ಈ ಸಂಚಿಕೆಯಲ್ಲಿ ಬರುವಂಥ ಶ್ಲೋಕಗಳು ಶ್ರೀಗಳು 1995ನೇ ಇಸ್ವಿಯ ಯುವ ಸಂವತ್ಸರದಲ್ಲಿ ರಚನೆ ಮಾಡಿರ್ತಕ್ಕಂಥ ಶ್ಲೋಕಗಳು. ಈ ಶ್ಲೋಕಗಳಲ್ಲಿ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು ತಮ್ಮ ಶಿಷ್ಯ ವೃಂದದ ಒಳಿತಿಗಾಗಿ ಆ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದಾರೆ. ಆ ಶ್ಲೋಕಗಳನ್ನು ಪಠಣ ಮಾಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಮಾತಃ ಸಹೋದರಿ ಹರೇ ಶಿವಪತ್ನಿ ಗೌರಿ ಬ್ರಹ್ಮೇಶ ವಿಷ್ಣು ದಯಿತೆ ಪರದೇವತೆ ಮೇ ಭಕ್ತಿಂ ವಿಶಾಲ ಕಲಿಕಾಲಮಲಾಪಹರ್ತ್ರೀಂ ಜ್ಞಾನಾಗ್ನಿದೀಪಜನನೀಂ ಜನಯೇಹ ಶೀಘ್ರಂ. ಹರಿಯ ಸಹೋದರಿಯಾದ ಗೌರವರ್ಣದವಳಾದ ಬ್ರಹ್ಮ ಈಶ ವಿಷ್ಣುಗಳ ಸತಿಯಾಗಿ ಅವತರಿಸಿದ ಪರದೇವತೆಯಾದ ಓ ತಾಯೇ, ವಿಶಾಲವಾದ ಈ ಕಲಿಕಾಲದ ಎಲ್ಲ ವಿಧವಾದ ದೋಷಗಳನ್ನು ಪರಿಹರಿಸುವ ಜ್ಞಾನದೀಪವನ್ನು ಬೆಳಗಿಸುವ ಭಕ್ತಿಯನ್ನು ನನ್ನಲ್ಲಿ ಶೀಘ್ರವಾಗಿ ಹುಟ್ಟಿಸು. ಆಲೋಕಯಾಂಬ ಲಲಿತೇ ಸಕಲಾಂಶ್ಚ ಲೋಕಾನ್ ಸಂಸಾರದಾಹ ಪರಿದಗ್ಧ ವಿದಗ್ಧ ಬುದ್ಧೀನ್ ಲೋಲಾಕ್ಷಿ ಲೋಕನಿಹಿತೈಃ ಕರುಣಾಸುಧಾಂಶೈಃ ಸಂಜೀವಯ ಪ್ರಮತಿಮಾಶು ಪುರಾ ವಿನಾಶಾತ್. ಹೇ ಲಲಿತಾಂಬಿಕೆ, ಸಂಸಾರವೆಂಬ ಕಾಡ್ಗಿಚ್ಚಿನಿಂದ ಆವೃತವಾಗಿ ಬೇಯುತ್ತಿರುವ ಬುದ್ಧಿಯುಳ್ಳ ಎಲ್ಲ ಜನರನ್ನು ಒಮ್ಮೆ ನೋಡಮ್ಮ. ಚಂಚಲವಾದ ಕಣ್ಣುಳ್ಳವಳೆ, ಕರುಣೆ ಎಂಬ ಅಮೃತದ ಅಂಶಗಳಿಂದ ಕೂಡಿದ ನಿನ್ನ ದೃಷ್ಟಿಯನ್ನು ಜನರ ಮೇಲಿರಿಸಿ ಅವರ ಸುಬುದ್ಧಿಯು ಪೂರ್ಣ ನಾಶವಾಗುವ ಮೊದಲೇ ಚೆನ್ನಾಗಿ ಜೀವಗೊಳಿಸು. ತವ ಪದಯುಗ್ಮಮಯುಗ್ಮಧಿಯಾ ಖಲು ಶರ್ವಕುಟುಂಬಿನಿ ಸರ್ವಜನಾಃ ಭವಭಯನಾಶಿನಿ ಸರ್ವಜನೇಶ್ವರಿ ಶತ್ರುಭಯಂಕರಿ ಚಾಶ್ರಯತೆ. ಶ್ರಿತಜನಪಾಲಿನಿ ಪಾಲಿತಮೋದಿನಿ ಮೋದಿತನಂದಿನಿ ನಂದಸುತೆ ಭಗವತಿ ಬೇಡ್ತಿ ಭಯಾದಿತರೈರಪಿ ರಕ್ಷ ಸದಾಶ್ರಿತ ಸರ್ವಜನಾನ್. ಹೇ ಜನನಿ, ಸಂಸಾರದ ಭಯವನ್ನು ಕಳೆಯುವ ಎಲ್ಲ ಜೀವಿಗಳ ಒಡತಿಯಾದ, ಶತ್ರುಗಳಿಗೆ ಭಯಂಕರಳಾದ, ಶಿವನ ಅರ್ಧಾಂಗಿಯಾದ ನಿನ್ನ ಪಾದಯುಗ್ಮಗಳನ್ನು ಈ ಎಲ್ಲ ಜನರು ಏಕನಿಷ್ಠೆಯಿಂದ ಆಶ್ರಯಿಸುತ್ತಿದ್ದಾರೆ. ಆಶ್ರಿತರನ್ನು ರಕ್ಷಿಸುವ, ರಕ್ಷಿಸಿದವರನ್ನು ಹರ್ಷಗೊಳಿಸುವ, ಹರ್ಷಗೊಂಡವರನ್ನು ನೋಡಿ ತಾನು ಸಂತೋಷಪಡುವ ನಂದಸುತೆಯಾದ ಓ ಭಗವತಿಯೇ, ಬೇಡ್ತಿ ಯೋಜನೆಯೇ ಮೊದಲಾದ ಭಯಗಳಿಂದ ಕಂಗೆಟ್ಟು ನಿನ್ನನ್ನಾಶ್ರಯಿಸಿದ ಎಲ್ಲರನ್ನೂ ಸದಾ ರಕ್ಷಿಸು. ಕಾಮಾಕ್ಷಿ ಪಶ್ಯತ ಅಹೋ ತವ ಮಂದಹಾಸಂ ಕಾಮಾನ ಸಂತಿ ಸುಮುನೇರಿವ ಕಾಮಧೇನುಂ ತತ್ರಾಪಿ ನಂದಯತಿ ಶಾರದ ಚಂದ್ರಖಂಡೇ ಪ್ರಾರ್ಥ್ಯಂ ನ ಮೇಸ್ತಿ ಸತತಂ ಮಯಿ ಸನ್ನಿಧತ್ಸ್ವ. ಹೇ ಜನನಿ, ಕಾಮಧೇನುವನ್ನು ನೋಡಿದ ವಸಿಷ್ಠ ಮುನಿಗಳಿಗೆ ಹೇಗೋ ಹಾಗೆ ಕಾಮನೆಗಳನ್ನು ಅನುಗ್ರಹಿಸುವ ನೋಟವಿರುವ ನಿನ್ನ ಮಂದಹಾಸವನ್ನು ಕಾಣುತ್ತಿರುವಂತೆಯೇ ನನಗೆ ಕಾಮನೆಗಳೇ ಇಲ್ಲವಾಗುತ್ತಿವೆ. ಶರತ್ಕಾಲದ ಚಂದ್ರಖಂಡವನ್ನು ಮುಕುಟದಲ್ಲಿ ಧರಿಸಿರುವ ನಿನ್ನ ಮಂದಹಾಸದಲ್ಲಿಯೇ ಆನಂದ ಉಂಟಾಗುತ್ತದೆ. ಆದ್ದರಿಂದ ಪ್ರಾರ್ಥಿಸಬೇಕಾದದ್ದು ಬೇರೇನೂ ಇಲ್ಲ. ನಿತ್ಯವೂ ನನ್ನಲ್ಲಿ ಸನ್ನಿಹಿತಳಾಗಿರು. ಕಾಲೇ ಸುವೃಷ್ಟಿ ನಿಯಮಂ ಮತಿಮಾರ್ಷಧರ್ಮೇ ಸರ್ವಸ್ಯ ಚೇಹ ಸತತಂ ಯಜನಂ ಸುರೇಭ್ಯಃ ದೇಹ್ಯಂಬ ಮೇ ಚ ಸುದೃಢಾಂ ಗುರುಪಾದಭಕ್ತಿಂ ಯಾಚೆ ಕಿಮೂರ್ಧ್ವಮಧಿಕಂ ಹರಿಪಾದಪದ್ಮಾತ್. ಜನನಿ, ಕಾಲಕ್ಕೆ ಸರಿಯಾಗಿ ಸುವೃಷ್ಟಿಯಾಗಲಿ, ಎಲ್ಲ ಜನರಿಗೂ ಅಷ್ಟಧರ್ಮದಲ್ಲಿ ಶ್ರದ್ಧೆ ಹುಟ್ಟಲಿ, ಇಲ್ಲಿ ಯಜ್ಞಗಳ ಮೂಲಕ ದೇವತೆಗಳನ್ನು ಆರಾಧಿಸುವ ಪ್ರಕ್ರಿಯೆ ಸತತ ನಡೆಯಲಿ. ನನಗೆ ಗುರುಪಾದ ಪದ್ಮಗಳಲ್ಲಿ ಭಕ್ತಿಯನ್ನು ಕರುಣಿಸು. ಹರಿಪಾದ ಪದ್ಮಗಳಿಗಿಂತ ಬೇರೆ ಇನ್ನೇನನ್ನು ತಾನೇ ಯಾಚಿಸಲಿ? ಹೀಗೆ ಪ್ರತಿ ಕ್ಷಣವೂ ಭಕ್ತರ ಅಲ್ಲದೆ ತನ್ನ ಶಿಷ್ಯ ವೃಂದದ ಒಳಿತನ್ನೇ ಬಯಸುವಂಥ ಈ ಗುರು ಪರಂಪರೆಯನ್ನು ಹೊಂದಿದಂಥ ನಾವೇ ಧನ್ಯರು. ಆದ್ದರಿಂದ ಅವರ ಈ ರಚನೆಯ ಶ್ಲೋಕಗಳನ್ನು ಮತ್ತೆ ಮತ್ತೆ ಪಠಣ ಮಾಡುವುದರ ಮೂಲಕ, ಅರ್ಥೈಸಿಕೊಳ್ಳುವುದರ ಮೂಲಕ ನಾವು ಅವರ ಈ ಆಧ್ಯಾತ್ಮಿಕ ಕೆಲಸಗಳಿಗೆ ನಮ್ಮ ಕಿಂಚಿತ್ತಾದರೂ ಸಹಾಯವನ್ನು ಸಲ್ಲಿಸೋಣ ಎನ್ನುವಂಥ ಒಂದು ಪ್ರಾರ್ಥನೆಯೊಂದಿಗೆ ಇವತ್ತಿನ ಸಂಚಿಕೆಗೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.